ಶ್ರೀ ಮಹಾಪದ್ಮಪುರಾಣದ ಆದಿಖಂಡದ ಆರನೇ ಅಧ್ಯಾಯ. ಋಷಿಗಳು ಹೇಳುತ್ತಿದ್ದಾರೆ, ಎಲೆ ಸೂತನೇ, ಭಾರತವರ್ಷವು ಪುಣ್ಯತಮವಾಗಿಯೂ ಪುಣ್ಯವನ್ನು ಕೊಡತಕ್ಕದಾಗಿಯೂ ಇರುವುದು. ಆದುದರಿಂದ ಬುದ್ಧಿಶಾಲಿಯಾದ ನೀನು ಅದರ ಸ್ವರೂಪವೆಲ್ಲವನ್ನೂ ತಿಳಿಸು. ಸೂತನು ಹೇಳಿದನು, ಎಲೆ ಮುನಿಗಳೇ, ಆ ಭಾರತ ವರ್ಷವನ್ನು ಈಗ ಹೇಳುವೆನು. ಪ್ರಿಯ ಮಿತ್ರನಿಗೂ ವೈವಸ್ವತ ಮನುವಿಗೂ ಈ ಭಾರತ ವರ್ಷವು ಪ್ರಿಯವಾದುದು. ವೇನನ ಮಗನಾದ ಪೃಥು ಚಕ್ರವರ್ತಿಗೂ ಇಕ್ಷ್ವಾಕುವಿಗೂ ಯಯಾತಿಗೂ ಅಂಬರೀಷನಿಗೂ ಮಾಂಧಾತೃ ಚಕ್ರವರ್ತಿಗೂ ನಹುಷನಿಗೂ ಇದು ಪ್ರಿಯವಾದುದು. ಹಾಗೆಯೇ ಮುಚುಕುಂದನಿಗೂ ಕುಬೇರನಿಗೂ ಊಶಿನರನಿಗೂ ಋಷಭನಿಗೂ ಪುರೂರವಸ್ಸಿಗೂ ನೃಗನಿಗೂ ರಾಜರ್ಷಿಯಾದ ಕುಶಿಕನಿಗೂ ಮಹಾತ್ಮನಾದ ಗಾಧಿಗೂ ಸೋಮನಿಗೂ ದಿಲೀಪನಿಗೂ ಇನ್ನೂ ಬಲಿಷ್ಠರಾದ ಅನೇಕ ಕ್ಷತ್ರಿಯರಿಗೂ ಮತ್ತು ಎಲ್ಲ ಪ್ರಾಣಿಗಳಿಗೂ ಉತ್ತಮವಾದ ಭಾರತ ಭೂಮಿಯು ಪ್ರಿಯವಾದುದು. ಇನ್ನು ಮುಂದೆ ನೀನು ಕೇಳಿದ ಹಾಗೆ ವರ್ಷವನ್ನು ತಿಳಿಸುವೆನು. ಮಹೇಂದ್ರ, ಮಲಯ, ಸಹ್ಯ, ಶುಕ್ತಿಮಾನ್, ವೃಕ್ಷ, ವಿಂಧ್ಯ, ಪಾರಿಯಾತ್ರ ಈ ಏಳು ಪರ್ವತಗಳು ಸಪ್ತಾಕುಲಾಚಲಗಳೆಂದು ಪ್ರಸಿದ್ಧವಾಗಿರುವವು. ಈ ಪರ್ವಗಳ ಸಮೀಪದಲ್ಲಿ ಇವುಗಳಲ್ಲದೆ ಸಾವಿರಾರು ಪರ್ವತಗಳಿರುವವು. ಅವೆಲ್ಲವನ್ನು ತಿಳಿಯುವುದು ಕಷ್ಟ ಸಾಧ್ಯವು. ಅವುಗಳೂ ಸಹ ಗಟ್ಟಿಯಾಗಿಯೂ ದೊಡ್ಡವಾಗಿಯೂ ಬಗೆ ಬಗೆಯಾದ ತಪ್ಪಲುಗಳಿಂದಲೂ ಕೂಡಿಯೂ ಬಹು ವಿಸ್ತಾರವಾಗಿಯೂ ಇರುವವು. ಮತ್ತೆ ಕೆಲವು ಸಣ್ಣವಾಗಿರುವವು. ಇವುಗಳ ಸಮೀಪದಲ್ಲಿ ಇನ್ನೂ ಸಣ್ಣ ಬೆಟ್ಟಗಳು ಕಂಡುಬರುವವು. ಧರ್ಮಜ್ಞರಾದ ಆರ್ಯರು ಮ್ಲೇಚ್ಛರೂ ಕೂಡಿ ಗಂಗಾ, ಸಿಂಧು, ಯಮುನಾ, ಸರಸ್ವತಿ ಈ ನದಿಗಳ ತೀರವನ್ನು ಆಶ್ರಯಿಸುವರು ಮತ್ತು ಪಾಪವನ್ನು ಪರಿಹರಿಸುವ ದೃಷದ್ವತಿ, ವಿಪಾಶ, ಸ್ವಚ್ಛವಾಲುಕ, ವೇತ್ರವತಿ, ಕೃಷ್ಣ, ವೇಣಿ ಇವುಗಳ ತಟವು ಇವರಿಗೆ ವಾಸಸ್ಥಾನವು. ಹಾಗೆಯೇ ಇರಾವತಿ, ವಿತಸ್ಥ, ಪಯೋಷ್ಣಿ, ದೇವಿಕಾ, ವೇದಸ್ಮೃತಿ, ವೇದಶಿರಸ್, ತ್ರಿದಿವ, ಸಿಂಧುಲಾಕೃತಿ ಇವುಗಳು ಕೂಡ ಆ ಮ್ಲೇಚ್ಛ ಆರ್ಯರಿಗೆ ಆಶ್ರಯಗಳು. ಕರೀಷಿಣಿ, ಚಿತ್ರವಹ, ತ್ರಿಸೇನ, ಗೋಮತಿ, ದೂತಪಾಪ, ಚಂದನ, ಕೌಶಿಕಿ, ತ್ರಿದಿವ, ನಾಚಿತ್ಯ, ರೋಹಿತಾರಣಿ, ರಹಸ್ಯ, ಶತಕುಂಭ, ಶರಯು, ಚರ್ಮಣ್ವತಿ, ವೇತ್ರವತಿ, ಹಸ್ತಿಸೇನ, ದಿಶಾ, ಶರಾವತಿ, ಪಯೋಷ್ಣಿ, ಭೀಮ, ಭೀಮರಥಿ, ಕಾವೇರಿ, ವಾಲುಕ, ವಾಪಿ, ಶತಮಲಿ, ನೀವಾರ, ಮಹಿತ, ಸುಪ್ರಯೋಗ, ಪವಿತ್ರ, ಕೃಷ್ಣಲ, ಸಿಂಧುವಾಜಿನಿ, ಪುರಮಾಲಿನಿ, ಪೂರ್ವಾಭಿರಾಮ, ವೀರ, ಭೀಮ, ಮಾಲವತಿ, ಪಲಾಶಿನಿ, ಪಾಪಹರ, ಮಹೇಂದ್ರ, ಪಾಟಲಾವತಿ, ಕರೀಶಿನಿ, ಅಸಿಕ್ನಿ, ಕುಶವೀರ, ಮರುತ್ವ, ಪ್ರವರ, ಮೇನ, ಹೋರ, ಘೃತವತ್, ಅನಾಕತಿ, ಅನುಷ್ಣಿ, ಸೇವ್ಯ, ಕಾರಿ, ಸದಾವೀರ, ಅದೃಶ್ಯ, ಕುಶಚೀರ, ರಥಚಿತ್ರ, ಜ್ಯೋತಿರಥ, ವಿಶ್ವಾಮಿತ್ರ, ಕಪಿಂಜಲ, ಉಪೇಂದ್ರ, ಬಹುಲ, ಕುವೀರ, ಅಂಬುವಾಹಿನಿ, ವೈನಂದಿ, ಪಿಂಜಲ, ವೇಣ, ತುಂಗವೇಗ, ವಿದಿಶ, ಕೃಷ್ಣವೇಗ, ತಾಮ್ರ, ಕಪಿಲ, ಧೇನು, ಸುಕಾಮ, ವೇದಸ್ವ, ಅವಿಹಸ್ರಾವ, ಮಹಾಪಥ, ಕ್ಷಿಪ್ರ, ಪಿಚ್ಛಲ, ಭಾರದ್ವಾಜಿ, ಕೌರ್ಣಿಕಿ, ಶೋಣ, ಬಹುಧ, ಚಂದ್ರಮ, ದುರ್ಗ, ಅಂತಃಶಿಲಾ, ಬ್ರಹ್ಮಮೇಧ್ಯ, ದೃಷದ್ವತ್, ಪರೋಕ್ಷ, ರೋಹಿ, ಜಂಬೂನದಿ, ಸುನಾಸ, ತಪಾಸ, ದಾಸಿ, ಸಾಮಾನ್ಯ, ವರುಣ, ಅಸಿ, ನೀಲ, ಧೃತಿಕರಿ, ಪರ್ಣಶ, ಮಾನವಿ, ವೃಷಭ, ಬ್ರಹ್ಮಮೇಧ್ಯ, ದೃಷದ್ವತಿ. ಈ ಪೂರ್ವೋಕ್ತವಾದ ನದಿಗಳು ಮಹಾನದಿಗಳು. ಇವುಗಳಲ್ಲದೆ ಬೇರೆ ಮಹಾನದಿಗಳು ಪ್ರಸಿದ್ಧವಾಗಿರುವುವು. ಅಲ್ಲದೆ ಸದಾನಿರಾಮಯ, ಕೃಷ್ಣ, ಮಂದಗ, ಮಂದವಾಹಿನಿ, ಬ್ರಾಹ್ಮಣಿ, ಮಹಾಗೌರಿ, ದುರ್ಗಾ, ಚಿತ್ರೋತ್ಪಲ, ಚಿತ್ರರಥ, ಮಂಜುಳ, ರೋಹಿಣಿ, ಮಂದಾಕಿನಿ, ವೈತರಣಿ, ಕೋಕ, ಶುಕ್ತಿಮತಿ, ಅನಂಗ, ವೃಷಸಾತ್ವಯ, ಲೌಹಿತ್ಯ, ಕರೋತಯ, ವೃಷಕಾತ್ವಯ, ಕುಮಾರಿ, ಋಷಿಕುಲ್ಯ, ಮಾರೀಷ, ಸರಸ್ವತಿ, ಸುಪುಣ್ಯ, ಮಂದಾಕಿನಿ, ಸರ್ವಗಂಗಾ. ಈ ನದಿಗಳ ನೀರನ್ನು ಕುಡಿಯುತ್ತಾ ಆ ಆರ್ಯಮ್ಲೇಚ್ಛರು ಅವುಗಳ ದಡದಲ್ಲಿಯೇ ಇರುವರು. ಈ ನದಿಗಳೆಲ್ಲ ತಾಯಿಯಂತೆ ಪ್ರಪಂಚಕ್ಕೆ ಹಿತಕಾರಿಣಿಗಳು, ಅಪರಿಮಿತವಾದ ಫಲಗಳನ್ನು ಕೊಡುವು. ಇವುಗಳೊಂದೊಂದು ಕೃತ್ರಿಮಗಳಲ್ಲ, ತಾವಾಗಿಯೇ ಹುಟ್ಟಿದವು. ಇಂಥವು ಇನ್ನೂ ಸಾವಿರಾರು ಇವೆ. ನನ್ನ ಸ್ಮೃತಿಗೆ ಗೋಚರವಾದ ನದಿಗಳನ್ನು ಮಾತ್ರ ಹೇಳಿರುವೆನು. ಇನ್ನು ಮುಂದೆ ದೇಶಗಳನ್ನು ಹೇಳುವೆನು, ಕೇಳಿರಿ. ಕುರು, ಪಾಂಚಾಲ, ಶಾಲ್ವ, ಮಾತ್ರೇಯ, ಚಾಂಗಲ, ಶೂರಸೇನ, ಪುಲಿಂದ, ಬೌದ್ಧ, ಮಾಲ, ಮತ್ಸ್ಯ, ಕುಶಟ್ವ, ಸೌಗಂಧ್ಯ, ಕುಂತಿ, ಕಾಶಿ, ಕೋಶಲ, ಛೇದಿ, ಮತ್ಸ್ಯ, ಕರುಷ, ಭೋಜ, ಸಿಂಧು, ಪುಲಿಂದ, ಉತ್ತಮ, ದಶಾರ್ಣ, ಮೇಕಲ, ಉತ್ಕಲ, ಪಂಚಾಲ, ಕೋಶಲ, ನೈಕಪೃಷ್ಮ, ಯುಗಂಧರ, ಬೋಧ, ಮುದ್ರ, ಕಳಿಂಗ, ಕಾಶಿ, ಅಪರಕಾಶಿ, ಜಠರ, ಕುಕುರ, ಸದಶಾರ್ಣ್ವ, ಕುಂತಿ, ಅವಂತಿ, ಅಪರಕುಂತಿ, ಗೋಮಂತ, ಮಲ್ಲಕ, ಪುಂಡ್ರ, ವಿದರ್ಭ, ನೃಪವಾಹಿಕ, ಅಶ್ಮಕ, ಉತ್ತರಾಶ್ಮಕ, ಗೋಪರಾಷ್ಟ್ರ, ಕನೀಯ ಗೋಪರಾಷ್ಟ್ರ, ಅಧಿರಾಜ್ಯ, ಕುಶಟ್ಟ, ಮಲ್ಲರಾಷ್ಟ್ರ, ಕೇರಳ, ಮೂಲವ, ಉಪವಾಸ್ಯ, ವಕ್ರತಪ, ಅವಕ್ರಾತಪ, ಶಕ, ವಿದೇಹ, ಮಾಗಧ, ಸದ್ಮ, ಮಲಜ, ವಿಜಯ, ಅಂಗ, ವಂಗ, ಕಳಿಂಗ, ಯಕ್ರಲ್ಲೋಮ, ಮಲ್ಲ, ಸುದೇಷ್ಣ, ಪ್ರಹ್ಲಾದ, ಮಹಿಷ, ಶಶಕ, ಬಾಹ್ಲಿಕ, ವಟಧಾನ, ಅಭೀರ, ಕಲತೋಯಕ, ಅಪರಾಂತ, ಪರಾಂತ, ಪಂಕಲ, ಚರ್ಮಚಂಡ, ಅಟವೀಶೇಖರ, ಮೇರುಭೂತ, ಉಪಾವೃತ್ತ, ಅನುಪಾವೃತ್ತ, ಸುರಾಷ್ಟ್ರ, ಕೇಕಯ, ಕುಟ್ಟಾಪರ, ಮಹೇಯ, ಕಕ್ಷ, ಸಮುದ್ರನಿಷ್ಕುಟ, ಅಂಧ ಇವುಗಳು ಬೆಟ್ಟಗಳ ಒಳಗಿರುವ ದೇಶಗಳು. ಮುಂದೆ ಹೇಳುವ ಬಹಿರ್ಗಿರಿ, ಅಂಗಮಲದ, ಮಗಧ, ಮಲವಾರ್ಯಟಿ, ಸತ್ವತರ, ಪ್ರಾವೃಷೇಯ, ಭಾರ್ಗವ, ಪುಂಡ್ರ, ಭಾರ್ಗ, ಕಿರಾತ, ಸುದೇಷ್ಣ, ಭಾಸುರ, ಶಕ, ನಿಷಾದ, ನಿಷಧ, ಆನರ್ತ, ನೈಋತ, ಪೂರ್ಣಲ, ಪೂತಿಮತ್ಸ್ಯ, ಕುಂತಕ, ಕುಶಲ, ತೀರಗೃಹ, ಶೂರಸೇನ, ಈಜಿಕ, ಕಲ್ಪಕಾರ್ಣ, ತಿಲಭಾಗ, ಮಸಾರ, ಮಧು ಮತ್ತು ಕುಂಕುದಕ, ಕಾಶ್ಮೀರ, ಸಿಂಧು, ಸೌವೀರ, ಗಾಂಧಾರ, ದರ್ಶಕ, ಅಭಿಸಾರ, ಕುದೃತ, ಸೌರಿಲ, ಬಾಹ್ಲಿಕ, ದರ್ಲಿ, ಮಾಲವ, ದರ್ವ, ವಾಜತ, ಆಮರಥ, ಉರಗ, ಬಲರಟ್ಟ, ಸುದಾಮ, ಸುಮಲ್ಲಿಕ, ಬಂಧಾಕರೀಶ, ಕುಲಿಂದ, ಗಂಧಿಕ, ವನಾಯು, ದಶ, ಪಾರ್ಶ್ವರೋಮ, ಕುಶಬಿಂದು, ಕಾಚ್ಛ, ಗೋಪಾಲಕಚ್ಚ, ಜಾಂಗಲ, ಕುರುವರ್ಣಕ, ಕಿರಾತ, ಬರ್ಬರ, ಸಿದ್ಧ, ವೈದೇಹ, ತಾಮ್ರಲಿಪ್ತಿಕ, ಜೌಡ್ರ, ಮ್ಲೇಚ್ಛ, ಸೈರಿಂದ್ರ, ಪಾರ್ವತೀಯ ಇವುಗಳು ಕೆಲವು ದೇಶಗಳು. ಇವು ಪರ್ವತ ಪ್ರದೇಶಗಳಲ್ಲಿರುವುವು. ಎಲೆ ಮುನಿವರ್ಯರೇ, ಬೇರೆ ದಕ್ಷಿಣ ದೇಶಗಳು ಮುಂದೆ ಹೇಳುವ ರೀತಿಯಲ್ಲಿ ಪ್ರಸಿದ್ಧವಾಗಿರುವುವು. ಅವು ಯಾವುವೆಂದರೆ ದ್ರವಿಡ, ಕೇರಳ, ಪ್ರಾಚ್ಯ, ಮೂಷಿಕ, ಬಾಲಮೂಷಿಕ, ಕರ್ನಾಟಕ, ಮಾಹಿಷಿಕ, ವಿಕಂಧ, ಮೂಷಿಕ, ಝಲ್ಲಿಕ, ಕುಂತಲ, ಸೌಹೃದ, ನಲಕಾನನ, ಕೋಕುಟ್ಟಿಕ, ಚೋಲ, ಕೋಕಣ, ಮಣಿವಾಲವ, ಸಮಂಗ, ಕನಕ, ಕುಕುರಂಗ, ಅರಮಾರಿಷ, ಧ್ವನಿಜ, ಉತ್ಸವ ಸಂಕೇತ, ತ್ರಿಗರ್ಭ, ಮಾಲ್ಯಸೇನ, ವ್ಯೂಢಕ, ಕೋರಕ, ಪ್ರೋಷ್ಠ, ಸಂಗವೇಗಧರ, ವಿಂಧ್ಯರುಲಿಕ, ಪುಲಿಂದ, ವಲ್ಬಲ, ಮಾಲವ, ಮಲರ, ಅಪರವರ್ತಕ, ಕುಲಿಂದ, ಕಾಲದ, ಚಂಡಿಕ, ಕೂರಡ, ಮುಶಲ, ಸ್ಥನವಾಲ, ಸತೀರ್ಥ, ಪೂತಿತೀರ್ಥ, ಸಂಜಯ, ಅನಿದಾಯ, ಶಿವಾಟ, ತಪನ, ಸೂತಪ, ಋಷಿಕ, ವಿದರ್ಭ, ಸ್ತಂಗನ, ಪರತಂಗನ ಇವುಗಳು. ಮುನಿಗಳೇ, ಉತ್ತರದಲ್ಲಿ ಕೆಲವು ದೇಶಗಳು ಕೇವಲ ಮ್ಲೇಚ್ಛ ಜನಗಳಿಂದಲೇ ಕೂಡಿರುವವು. ಜವನ, ಕಾಂಭೋಜ ಈ ದೇಶಗಳಲ್ಲಿರುವವರು ಕ್ರೂರ ಜನ ಮತ್ತು ಮ್ಲೇಚ್ಛರು. ಸುಕೃತ ಗೃಹ, ಕುಲಟ್ಯ, ಹೂಣ, ಪಾರಸಿಕ, ರಮಣ, ದಶಮಾನಿಕ ಇವುಗಳಲ್ಲಿ ಕ್ಷತ್ರಿಯರು, ವೈಶ್ಯರು, ಶೂದ್ರರು ಬಂದು ನೆಲೆಸಿದ್ದಾರೆ. ಶೂರ, ಆಭೀರ, ದರದ, ಕಾಶ್ಮೀರ, ಪಶು, ಖಾಂಡಿಕ, ತುಷಾರ, ಪದ್ಮಾವ, ಗಿರಿಗ್ವಹರ, ಆತ್ರೇಯ, ಭರದ್ವಾಜ, ಸ್ತನಪೋಷಕ, ದ್ರೋಷಕ, ಕಲಿಂಗ ಇವರೆಲ್ಲ ಕಿರಾತ ಜಾತಿಗೆ ಸೇರಿದವರು. ಇವರ ದೇಶವು ಹೀಗೆಯೇ ಪ್ರಸಿದ್ಧವಾಗಿರುವುದು. ತೋಮರ, ಹನ್ಯಮಾನ, ಕರಭಂಜಕ ಇವು ದೇಶದ ಹೆಸರುಗಳು. ಇವುಗಳಲ್ಲದೆ ಪೂರ್ವ ದಿಕ್ಕಿನಲ್ಲಿಯೂ ಉತ್ತರ ದಿಕ್ಕಿನಲ್ಲಿಯೂ ಇನ್ನೂ ಕೆಲವು ಪ್ರಸಿದ್ಧವಾಗಿರುವವು. ಈ ದೇಶಗಳಲ್ಲಿ ಧರ್ಮಾರ್ಥ ಕಾಮಗಳು ಆಯಾಯ ಜನಗಳ ಗುಣಬಲಗಳನ್ನನುಸರಿಸಿ ಬೆಳೆಯುವುವು. ಇಲ್ಲಿಗೆ ಶ್ರೀ ಪದ್ಮಪುರಾಣದ ಆದಿಖಂಡದ ಆರನೇ ಅಧ್ಯಾಯವು ಮುಗಿಯಿತು. ಶ್ರೀ ಮಹಾಪದ್ಮಪುರಾಣವನ್ನು ಶ್ರದ್ಧಾಭಕ್ತಿಯಿಂದ ಕೇಳಿದ ಮಾತ್ರದಿಂದಲೇ ಮುಕ್ತಿಯನ್ನು ಮತ್ತು ಸರ್ವತೀರ್ಥ ಸ್ನಾನವನ್ನು ಮಾಡಿದ ಪುಣ್ಯವನ್ನು ಹೊಂದುವರು. ಅಶ್ರದ್ಧೆಯಿಂದ ಕೇಳುವವರು ಕೂಡ ಪುಣ್ಯ ಸಮೂಹವನ್ನು ಹೊಂದುತ್ತಾರೆ.